Sir ಎಲ್ಲ ಒಂಚೂರು ಆ ಕಡೆ ಹೋಗಿ ಸರ್, ದಯವಿಟ್ಟು ಹಿಂದೆ ಹೋಗಿ ಸರ್, ನಾವು ಎಸ್ಕೋಬೇಕು. ದಯವಿಟ್ಟು ಹಿಂದೆ ಹೋಗಿ, ಹಿಂದೆ ಹೋಗಿ ಸರ್, ದಯವಿಟ್ಟು ಹಿಂದೆ ಹೋಗಿ ಸರ್, ಪ್ಲೀಸ್ ಸರ್, ಹಿಂದೆ ಹೋಗಿ, ನಾವು ಒಳಗಡೆ ಹೋಗ್ಬೇಕಲ್ಲ. ನಡೀರಿ ಸರ್, ದಯವಿಟ್ಟು ನಡೀರಿ, ನಡೀರಿ ಸರ್, ಹಿಂದೆ ಹೋಗಿ. ನಮಗೆ ಸರ್ ಇಲ್ಲಿಂದ ಎಂಟ್ರಿ ಆಗ್ಬೇಕು, ಜಾಗ ಬಿಡಿ.
ಸರ್ ಹೋಗಿ, ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹೋಗಿ, ಕವರ್ ಆಗತ್ತೆ, ತೊಂದರೆ ಇಲ್ಲ. ಇದನ್ನ ಹಾಕ್ತೀನಿ.
ಹಿಂಗೆ ಹೋಗಮ್ಮ, ತಗೊಂಡೋಗಿ ತಗೊಂಡೋಗಿ.
ನಿನ್ನೆ ರಾತ್ರಿ ಬಂದಂತ ಸಂದರ್ಭದಲ್ಲಿ ಅಂದ್ರೆ ರಾಘವೇಂದ್ರ ಯಾವಾಗ Arrest ಆಗ್ತಾನೆ ಆ ಸಂದರ್ಭದಿಂದಲೂ ಕೂಡ ಏನು ಸಂಪೂರ್ಣವಾಗಿ ಲಾಕ್ ಆಗಿತ್ತು.
ಯಾಕೆ
ನಿನ್ನೆ ಆ ಸಂಬಂಧಪಟ್ಟ ಮಾಲೀಕ ಏನು ಮನೆಯ ಮಾಲೀಕ ಮನೆಯ ಮಾಲೀಕ ಆ, ಬೀಗ ತಗೊಂಡು ಈಗ ಓಪನ್ ಮಾಡಿರುವಂತದ್ದು.
ಅಲ್ಲೇ ಇರಿ, ಅಲ್ಲೇ ಇರಿ, ಕೀಳ್ಬೇಡಿ.
ಮನೆ ಒಳಗೆ ಆರೋಪಿಯನ್ನು ಕೂಡ ಕರೆದೊಯ್ಯುವಂತಹ ಕೆಲಸ ಕೂಡ ಪೊಲೀಸರು ಕೂಡ ಮಾಡ್ತಾರೆ, ಮತ್ತೆ ಅಲ್ಲಿ ಸ್ಥಳ ಮಹಜರು ಕೂಡ ಮಾಡ್ತಾರೆ.
ಯಾರಿದ್ದಾರೆ ಅವ್ರೇನು ಬರ್ತಾ ಇದಾರೆ? ಒಬ್ಬರೇ ಇದಾರೆ.
ನೀವು ಟೇಪ್ ಕೀಳ್ತೀರಾ ಸರ್? ಸ್ವಲ್ಪ ಹಿಂದೆ ಹೋಗಿ.
ನಾಲ್ಕು ಜನ ಬಂದರು.
ಸುಬ್ರಾಯ ಏಲಕ್ಕಿ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಾಂ, ಸ್ಟ್ರೈಟ್ ಬಂದು ಚೌಡೇಶ್ವರ ಚೌಡಮ್ಮ ದೇವಸ್ಥಾನ ಐತಣ್ಣ, ಅದೇ ಲೆಫ್ಟಿಗೆ ರೈಟಿಗೆ ಹೊಡ್ಕ.
ಅದಕ್ಕಿಂತ ಮುಂಚೆ ರೈಟಿಗೆ,
ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ರೈಟ್.
ಸರ್ ಸರ್ ಇದು ನಿಮ್ಮದೇ. ಇದೊಂದು ಸರ ಸರ್.
ಕೋಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆಪೋಸಿಟ್ ನಾನು ಹೇಳ್ತಿರೋದು, ಆ ಟೌನು.